ಗುಬ್ಬಿ ತಾಲೂಕಿನ ಸಿಎಸ್ಪುರ ಗ್ರಾಮದ ಸೆಂಟ್ ಥಾಮಸ್ ಸ್ಕೂಲ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿ ಮೆರವಣಿಗೆ ಮೂಲಕ ಆಚರಿಸಲಾಯಿತು. ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಹಬ್ಬವು ಕೇವಲ ಆಡಂಬರ ಆಚರಣೆಗೆ ಇತ್ತೀಚೆಗೆ ಸೀಮಿತವಾಗುತ್ತಾ ಬಂದಿರುವ ವೇಳೆ ಆಂಗ್ಲ ಶಾಲೆಯೊಂದರಲ್ಲಿ ಅದ್ದೂರಿ ಮೆರವಣಿಗೆ ಮೂಲಕ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಆಚರಿಸುತ್ತಿರುವುದು ಶ್ಲಾಘನೀಯ ಸಂಗತಿ. ನವೆಂಬರ್ ತಿಂಗಳಿಗೆ ಸೀಮಿತವಾಗಿ ಕನ್ನಡ ಹಬ್ಬವನ್ನು ಆಚರಿಸುತ್ತಿರುವ ಕನ್ನಡ ಪರ ಸಂಘಟನೆಗಳು, ಕನ್ನಡಾಭಿಮಾನಿಗಳು ವರ್ಷ ಪೂರ್ತಿ ಆಚರಿಸುವಂತಾಗಬೇಕಿದೆ. ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಕೊಟ್ಟಿದ್ದು ಅಲ್ಲದೆ ವಿಶೇಷ ಸ್ಥಾನಮಾನ ಸಿಕ್ಕಿರುವ ಏಕೈಕ ಭಾಷೆ ಕನ್ನಡ ಭಾಷೆ. ಹಾಗಾಗಿ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿಯು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು.
ಇತ್ತೀಚಿನ ದಿನಗಳಲ್ಲಿ ಕನ್ನಡ ಅಂತ ಅನ್ನೋದು ಕಣ್ಮರೆ ಆಗ್ತಾ ಇದೆ. ಇಂಗ್ಲೀಷ್ ಶಿಕ್ಷಣಕ್ಕೆ ಎಲ್ಲರೂ ಅಂಟ್ಕೊತಾ ಇದ್ದಾರೆ, ಒತ್ತು ನೀಡ್ತಾ ಇದ್ದಾರೆ. ಶಿಕ್ಷಣದ ಭಾಗ ಯಾವ ಭಾಷೆನೇ ಆಗಿರಲಿ, ಆದರೆ ನಮ್ಮ ಮನೆ ಮನಸ್ಸು ಹಾಗೂ ವ್ಯಾವಹಾರಿಕ ಭಾಷೆ ಕನ್ನಡನೇ ಆಗಿರಲಿ, ಅದನ್ನು ಮಕ್ಕಳಿಗೆ ಶಿಕ್ಷಣದಲ್ಲಿ ಹಿಂದಿ, ಇಂಗ್ಲೀಷ್ ಅಂತ ಅನ್ನೋದನ್ನು ಏರಿಕೆ ಮೇಲೆ ಕಲಿಸ್ಬೋದು, ಆದರೆ ಕನ್ನಡ ಮನಸ್ಸಿಂದ ಬರೋಂಥದ್ದು. ಅದರಿಂದಾಗಿ ಕನ್ನಡ ಭಾಷೆಯನ್ನು ಕೊಲ್ಲುವಂಥ ಕೆಲಸ ಎಲ್ಲಿಂದನೂ ಆಗಬಾರ್ದು. ಕನ್ನಡ ಭಾಷೆನ ಉಳಿಸೋಂಥ ಕೆಲಸ ಶಾಲೆಯಿಂದನೇ ಪ್ರಾರಂಭ ಆಗಬೇಕು, ಅದು ಮಕ್ಕಳಿಂದನೇ ಪ್ರಾರಂಭ ಆಗಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಕರ್ನಾಟಕದಲ್ಲಿ ನೋಡಿದಾಗೆ ಬರೀ ಅರವತ್ತೇಳು ಅರವತ್ತೆಂಟು ಪರ್ಸೆಂಟ್ ಮಾತ್ರ ಕನ್ನಡಿಗರಿದ್ದೀವಿ. ಅದರಲ್ಲೂ ಬೆಂಗಳೂರಿನಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನಸಂಖ್ಯೆನಲ್ಲಿ ಐವತ್ತು ಲಕ್ಷಕ್ಕಿಂತನೂ ಕಡಿಮೆ ಕನ್ನಡಿಗರು ಇರೋದಂಥದ್ದು, ಐವತ್ತು ಲಕ್ಷಕ್ಕಿಂತನೂ ಕಡಿಮೆ. ಮುಖ್ಯವಾಗಿ ಅಲ್ಲಿ ತಮಿಳು, ತೆಲುಗು ಭಾಷಿಕರ ಹಾವಳಿ ಜಾಸ್ತಿ ಆಗಿದೆ. ಇತ್ತೀಚೆಗೆ ಆಂಧ್ರ ಪ್ರದೇಶದಿಂದ ಒಬ್ಬ ನಿರ್ಮಾಪಕರು ಬಂದು ಹೇಳ್ತಿದ್ರು, ಇಡೀ ವಿಶ್ವದಲ್ಲಿ ಒಂದು ಗ್ಲೋಬಲ್ ಸಿಟಿ ಎಂಟು ಭಾಷೆನ ಅರ್ಥೈಸ್ಕೊಂತದೆ ಅಂತಂದರೆ ಅದು ಬೆಂಗಳೂರು ಮಾತ್ರ ಅಂತ. ಅಲ್ಲಿಗೆ ನಾವು ಎಲ್ಲ ಭಾಷೆಗಳಿಗೂ ಮಣೆ ಹಾಕಿದ್ದೀವಿ, ಹಾಗೆ ಕನ್ನಡನೂ ಮರಿತಾ ಇದ್ದೀವಿ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ನಾವು ಕನ್ನಡಿಗರನ್ನು ಹುಡುಕುವಂಥ ಪರಿಸ್ಥಿತಿ ಬರಬಾರ್ದು. ಆ ಥರ ಬರಬಾರ್ದು ಅಂತ ಅಂದರೆ ಶಿಕ್ಷಣ ಕ್ಷೇತ್ರದಿಂದನೇ ನೀವು ಪ್ರಾಥಮಿಕವಾಗಿಯೇ ಮಕ್ಕಳಿಗೆ ಕನ್ನಡ ಭಾಷೆ ಮೇಲೆ ಹಿಡಿತ ಬರೋಂಥದ್ದು ಮಾಡಬೇಕು. ಕನ್ನಡದ ಹಿರಿಮೆನ ಮಕ್ಕಳಿಗೆ ಸಾರಿ ಹೇಳಬೇಕು.
ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಬಾಬು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರಾಜ್ಯೋತ್ಸವ ಹಬ್ಬವನ್ನು ಬೆರಳೆಣಿಕೆಯ ರೀತಿಯಲ್ಲಿ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿ ಆಚರಿಸುತ್ತಿದ್ದು, ಯಾವುದೇ ಖಾಸಗಿ ಶಾಲೆಗಳು ನಾಡ ಹಬ್ಬ ರಾಜ್ಯೋತ್ಸವವನ್ನು ವೈಭವಯುತವಾಗಿ ಆಚರಿಸುವುದು ವಿರಳವಾಗಿರುವ ವೇಳೆ ಸಿಎಸ್ಪುರ ಗ್ರಾಮದ ಸೆಂಟ್ ಥಾಮಸ್ ಸ್ಕೂಲ್ನಲ್ಲಿ ಕನ್ನಡ ಧ್ವಜವನ್ನು ಹಿಡಿದು ಗ್ರಾಮದಲ್ಲಿ ಕನ್ನಡ ಪರ ಸಂಘಟನೆಗಳು ಸಹಭಾಗಿತ್ವದಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮುಖೇನ ವಿಜೃಂಭಣೆಯಿಂದ ಮಕ್ಕಳೊಂದಿಗೆ ಆಚರಿಸುತ್ತಿರುವಂತೆಯೇ ಎಲ್ಲ ಶಾಲೆಗಳಲ್ಲಿ ಆಚರಿಸುವ ಮುಖೇನ ಕನ್ನಡಾಭಿಮಾನವನ್ನು ಹೆಚ್ಚಿಸುವ ಹೊಣೆಯು ಪ್ರತಿಯೊಬ್ಬ ವ್ಯಕ್ತಿಯದ್ದಾಗಬೇಕಿದೆ ಎಂದು ಎಚ್ಚರಿಸಿದರು. ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ಸಿಎಸ್ಪುರ ಸರ್ಕಲ್ನಲ್ಲಿ ಶಾಲಾ ಮಕ್ಕಳಿಂದ ನೃತ್ಯ ಮುಖೇನ ಕನ್ನಡ ಭಾಷೆಯ ಮಹತ್ವ ಕುರಿತು ತಿಳಿಸಿಕೊಟ್ಟಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷೆ ಲತಾ, ಪ್ರಾಂಶುಪಾಲೆ ನಂದಿನಿ, ಸಂಸ್ಥೆಯ ಕಾರ್ಯದರ್ಶಿ ಹರೀಶ್, ನಿವೃತ್ತ ಶಿಕ್ಷಕರಾದ ಹನುಮಂತರಾಯಪ್ಪ, ರಾಜಗೋಪಾಲ್, ಗೋಪಾಲ್, ಕೃಷ್ಣ, ನಾಗಲಕ್ಷ್ಮಿ, ಲಿಖಿತಾ, ಲೋಕೇಶ್, ನಿವೃತ್ತ ಶಿಕ್ಷಕ ನಂಜೇಗೌಡರು ಉಪಸ್ಥಿತರಿದ್ದರು.